ನನ್ನ ಆಸ್ತಿನೇ ಪ್ರೀತಿ ಸ್ನೇಹಿತರು. ನಾವು ಹನುಮಂತರಾಯಪ್ಪನವ್ರ ಜೊತೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಯಾವ ಹಣ ಅಧಿಕಾರದ ಆಸೆ ಹಿಂದೆ ಹೋದೋರಲ್ಲ, ಪ್ರೀತಿ ವಿಶ್ವಾಸದಿಂದ ಹೋದೋನು ನಾನು. ಹನುಮಂತರಾಯಪ್ಪನವ್ರು ನಮ್ಗೆ ಕಲಿಸಿರೋದು ಅದನ್ನೇ. ಅದೇ ಉದ್ದೇಶ ಇಟ್ಕೊಂಡು ಮುಂದಿನ ದಿನಗಳಲ್ಲಿ kusma ಹನುಮಂತರಾಯಪ್ಪನವ್ರು ನಾವು ಎಮ್ ಎಲ್ ಎ ಮಾಡಬೇಕು, ಈ ಯುವಕರನ್ನೆಲ್ಲ ಜೊತೆ ಕಟ್ಕೊಂಡು ನನ್ನ ಕೈಲಾದಂಥ ಸಮಾಜ ಸೇವೆಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇ ನನ್ನ ಧ್ಯೇಯ.
ಸರ್, ನಿಮ್ಮ ಅಭಿಮಾನಿಗಳು ಏನಂದ್ರೆ ನೀವು ಒಂದು ಒಳ್ಳೆ ಸ್ಥಾನಮಾನ ಸಿಗಬೇಕು ಪಕ್ಷದಲ್ಲಿ ಅಂತ ಬಯಕೆ ಸರ್.
ಅದು ಸಮಯ ಬಂದಾಗ ತಾಯಿ ಸೊಲ್ಲಾಪುರದಮ್ಮ ದೇವಿ ಆಶೀರ್ವಾದ, ನಮ್ಮ ಶಿವಕುಮಾರ್ ಸಾಹೇಬರು, ಹನುಮಂತರಾಯಪ್ಪ, kusma ಹನುಮಂತರಾಯಪ್ಪರ ಆಶೀರ್ವಾದ ನಮ್ಮ ಮೇಲಿರೋವರೆಗೂ ಯಾವಾಗೂ ಇಪ್ಪತ್ತು ವರ್ಷದಿಂದನೂ ನಾನು ಅಧಿಕಾರದಲ್ಲೇ ಇದ್ದೀನಿ ಅಂತಲೇ ತಿಳ್ಕೊಂಡಿದ್ದೀನಿ ಹೊರತು ಬೋರ್ಡ್ ಹಾಕೊಂಡು ನಾವೇನು ಸಮಾಜ ಸೇವೆ ಮಾಡಬೇಕಾದಂಥದ್ದೇನಿಲ್ಲ. ನಮ್ಗೆ ಅಂಥ ಸ್ಥಾನಮಾನನ ಅವ್ರು ಕೊಟ್ಟಿದ್ದಾರೆ, ಅದೇ ಅಧಿಕಾರ ಅಂತ ತಿಳ್ಕೊಂಡು ನಮ್ಮ ಕೈಲಾದ ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತೀನಿ.
ಸರ್, ಪಕ್ಷದ ಮುಖಂಡರು ಮತ್ತು ಅಭಿಮಾನಿಗಳು.
ಸರ್, congress ಗ್ಯಾರಂಟಿ ಯೋಜನೆಗಳು ಯಾವ ತರ ಸಮರ್ಪಕವಾಗಿ ಜನಕ್ಕೆ ತಲುಪ್ತಾ ಇದೆ ಸರ್?
ಭಾಳ ತುಂಬ ಚೆನ್ನಾಗಿ ಭಾಳಷ್ಟು ಜನಗಳಿಗೆ ಇವಾಗ ಗ್ರಾಮಾಂತರ ಪ್ರದೇಶಗಳಲ್ಲಿ ಒಂದೊಂದು ರೂಪಾಯಿಗೂ ಕಷ್ಟ ಇದೆ, ಒಂದೊಂದು ರೂಪಾಯಿಗೂ ಪ್ರಾಮುಖ್ಯತೆ ಕೊಡ್ತಾರೆ. ಇವತ್ತು ಭಾಳಷ್ಟು ಜನ ಹೆಣ್ಮಕ್ಳುಗಳು ಕೆಲ್ಸಕ್ಕೆ ಹೋಗೋದಕ್ಕೆ ಟ್ರಾವೆಲಿಂಗಲ್ಲಿ ಎಲ್ಲೂ ಕೆಲ್ಸಕ್ಕೆ ಹೋಗೋಕೆ ಆಗ್ತಾ ಇರಲಿಲ್ಲ. ಭಾಳ ದೂರ ಹೋದರೆ ಬಸ್ ಬೇರೆ ತಿನ್ಕೊಂಬಿಡೋದು, ಹದಿನೈದು ಸಾವಿರ ಸಂಬಳ ಸಿಕ್ತು ಅಂದರೆ. ಬೆಂಗಳೂರು ಸಿಟಿ ಒಳಗಡೆ ಬಂದರೆ ನಿಮಗೂ ಜನರಲಾಗಿ ಗೊತ್ತು, ಹದಿನೈದು ಸಾವಿರ ಹನ್ನೆರಡು ಸಾವಿರ ಸಂಬಳ ಕೊಡ್ತಾರೆ. ಹತ್ತು ಸಾವಿರ ಹನ್ನೆರಡು ಸಾವಿರ ಬಾಡಿಗೆನೇ ಕಟ್ಟಿದ್ರೆ ಮಕ್ಳನ್ನ ಸಾಕೋದು ಹೆಂಗೆ, ಸಂಸಾರ ಮಾಡೋದು ಹೆಂಗೆ? ಇವತ್ತೊಂದು ದಿವಸ ಎಲ್ಲಿ ಬೇಕಾದರೂ ಕೆಲ್ಸಕ್ಕೆ ಹೋಗ್ಬೋದು, ಬರೋ ಸಂಬಳನ ಒಂದು ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ನೀರು ಬಿಲ್ ಕಟ್ಟಂಗಿಲ್ಲ, ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ತೋ ಭಾಳ ಅನುಕೂಲ ಆಗಿದೆ, ಭಾಳ ಸಂತೋಷ ಆಗುತ್ತೆ. ಅದನ್ನು ನಾವು ಇನ್ನೂ ಮುಂದಕ್ಕೆ ಇನ್ಕ್ಲೂಡ್ ಮಾಡಬೇಕು ಅಂದ್ಬಿಟ್ಟು ನಮ್ಮ ಎಲ್ಲ congress ಪಕ್ಷ ಪಕ್ಷದ ಕಾರ್ಯಕರ್ತರುಗಳು ಯಾರ್ದಾಗಿದೆ ಯಾರಿಗಾಗಿಲ್ಲ ಅಂತ ಗ್ಯಾರಂಟಿ ಯೋಜನೆಯನ್ನು ಇಲ್ಲೇ ನಮ್ಮ ಮಾಡಿದ್ದಾರೆ. ಹಂಗಾಗಿ ಎಲ್ಲ ಮನೆ ಮನೆಗೂ ಭೇಟಿ ಕೊಟ್ಟು ಯಾರ್ದಾಗಿದೆ ಯಾರ್ದಾಗಿಲ್ಲ ಅಂತ ಪರಿಶೀಲನೆ ಮಾಡಿ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ kusma ಅವರು ಶಾಸಕರಾಗಿ ಆಯ್ಕೆ ಆಗಿದ್ರು ವಿಧಾನಸಭೆ.
ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ kusma ಅವರು ಶಾಸಕರಾಗಿ ಆಯ್ಕೆ ಆಗೋದು ಅಷ್ಟೇ.